ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಧರ್ಮರಾಜನು ರಾಜಸೂಯ ಯಾಗವನ್ನು ನಡೆಸುವುದಕ್ಕೆ ನಿಶ್ಚಯಿಸಿ ದೂತರ ಮೂಲಕವಾಗಿ ಕೃಷ್ಣನನ್ನು ಕರೆಯಿಸಿ ತನ್ನ ಉದ್ದೇಶವನ್ನು ಕೃಷ್ಣನಿಗೆ ತಿಳಿಸಿದುದು ಎಂಬ 13ನೆಯ ಅಧ್ಯಾಯಕ್ಕೆ ಸ್ವಾಗತ. ನಾರದನು ರಾಜಸೂಯ ವೃತ್ತಾಂತವನ್ನು ಹೇಳಿ ಹೋದ ಮೇಲೆ ಧರ್ಮರಾಜನಿಗೆ ಅದೇ ಚಿಂತೆಯು ಪ್ರಬಲವಾಯಿತು. ದೊಡ್ಡದಾಗಿ ನಿಟ್ಟುಸಿರನ್ನು ಬಿಡುತ್ತಿದ್ದನು. ಅವನ ಮನಸ್ಸಿಗೆ ನೆಮ್ಮದಿಯಿರಲಿಲ್ಲ. ಮಹಾತ್ಮರಾದ ಪುರಾತನ ರಾಜರ್ಷಿಗಳ ಪ್ರಭಾವವನ್ನು, ಯಾಗ ಮಾಡಿದವರಿಗೆ ದೊರೆಯಬಹುದಾದ ಉತ್ತಮ ಲೋಕಗಳನ್ನು, ಅದರಲ್ಲಿಯೂ ವಿಶೇಷವಾಗಿ ಹರಿಶ್ಚಂದ್ರನಿಗೆ ಲಭಿಸಿದ ಅಸಾಧಾರಣ ಪದವಿಯನ್ನು ಕೇಳಿ ಯುಧಿಷ್ಠಿರನಿಗೆ ಹೇಗಾದರೂ ಆ ದೊಡ್ಡ ಕಾರ್ಯವನ್ನು ನಡೆಸಿಯೇ ತೀರಬೇಕೆಂಬ ಸಂಕಲ್ಪವು ಹುಟ್ಟಿತು. ಆ ವಿಚಾರವನ್ನು ಕುರಿತು ಆಲೋಚಿಸುವುದಕ್ಕಾಗಿ ತನ್ನ ಸಭಾಸದರೆಲ್ಲರನ್ನೂ ಕರೆಸಿದನು. ಅವರೆಲ್ಲರನ್ನೂ ಯಥೋಚಿತವಾಗಿ ಸತ್ಕರಿಸಿ ಅವರಿಂದ ತಾನು ಪ್ರತಿ ಸತ್ಕಾರಗಳನ್ನು ಹೊಂದಿ ಅವರೊಡನೆ ಆಲೋಚಿಸಿ ಕೊನೆಗೆ ರಾಜಸೂಯವನ್ನು ನಡೆಸುವುದಾಗಿಯೇ ನಿಶ್ಚಯಿಸಿಕೊಂಡನು. ಧರ್ಮರಾಜನಾದರೂ ಅದ್ಭುತವಾದ ಬಲ ಪರಾಕ್ರಮವುಳ್ಳವನು. ಆದರೂ ಕೇವಲ ಧರ್ಮಚಿಂತೆಯಲ್ಲಿಯೇ ಇರತಕ್ಕವನು. ಲೋಕಕ್ಕೆಲ್ಲ ಯಾವುದು ಹಿತವೋ ಅದನ್ನೇ ಆದರಿಸತಕ್ಕವನು. ಸಮಸ್ತ ಧರ್ಮಗಳನ್ನು ಬಲ್ಲ ಆ ಧರ್ಮರಾಜನು ಎಲ್ಲ ಪ್ರಜೆಗಳನ್ನು ಸಮಭಾವದಿಂದ ಆದರಿಸುತ್ತಾ ಎಲ್ಲರಿಗೂ ಹಿತವನ್ನೇ ಮಾಡುತ್ತಿದ್ದನು. ಅವನಿಗೆ ಕೋಪವಾಗಲಿ ಹೆಮ್ಮೆಯಾಗಲಿ ಲವ ಮಾತ್ರವೂ ಇರಲಿಲ್ಲ. ಅವರವರಿಗೆ ನ್ಯಾಯವಾಗಿ ಸೇರಬೇಕಾದುದೆಲ್ಲ ಲೋಪವಿಲ್ಲದೆ ಸೇರಲಿ, ಧರ್ಮಕ್ಕೆ ಜಯವಿರಲಿ ಎಂಬ ಮಾತುಗಳು ಹೊರತು ಅವನ ರಾಜ್ಯದಲ್ಲಿ ಬೇರೆ ಮಾತುಗಳೇ ಕಿವಿಗೆ ಬೀಳುತ್ತಿರಲಿಲ್ಲ. ಹೀಗೆ ಆ ಧರ್ಮರಾಜನು ಎಲ್ಲ ಪ್ರಜೆಗಳನ್ನು ಪುತ್ರವಾತ್ಸಲ್ಯದಿಂದ ಪೋಷಿಸುತ್ತಿರಲು ಪ್ರಜೆಗಳೆಲ್ಲರೂ ಅವನನ್ನು ತಂದೆಯಂತೆ ಪ್ರೀತಿಸುತ್ತಿದ್ದರು. ಲೋಕದಲ್ಲಿ ಅವನನ್ನು ದ್ವೇಷಿಸತಕ್ಕವನು ಒಬ್ಬನಾದರೂ ಇರಲಿಲ್ಲ. ಇದರಿಂದ ಅವನಿಗೆ ಅಜಾತಶತ್ರುವೆಂಬ ಹೆಸರುಂಟಾಯಿತು. ಧರ್ಮರಾಜನು ಪ್ರಜೆಗಳನ್ನು ಪುತ್ರವಾತ್ಸಲ್ಯದಿಂದ ಆದರಿಸುವನು. ಭೀಮನು ನ್ಯಾಯದಿಂದ ರಾಜ್ಯ ಪರಿಪಾಲನ ಕಾರ್ಯವನ್ನು ನಡೆಸುವನು. ಅರ್ಜುನನು ಶತ್ರುಗಳನ್ನೆಲ್ಲ ಅಡಗಿಸಿ ದೇಶಕ್ಕೂ ಪ್ರಜೆಗಳಿಗೂ ಅಪಾಯವಿಲ್ಲದಂತೆ ಕಾಪಾಡುವನು. ನಕುಲನು ಕಪ್ಪ ಕಾಣಿಕೆಗಳನ್ನೆಲ್ಲ ಕ್ರಮವಾಗಿ ಬರಮಾಡುತ್ತಾ ಸ್ವಭಾವದಿಂದಲೇ ಎಲ್ಲರಲ್ಲಿಯೂ ವಿನೀತನಾಗಿ ಸಲಿಗೆಯಿಂದ ನಡೆದುಕೊಳ್ಳುವನು. ಮಹಾಧೀಮಂತನಾದ ಸಹದೇವನು ಪ್ರಜೆಗಳನ್ನು ನೀತಿ ಧರ್ಮಗಳಲ್ಲಿ ನಡೆಸುತ್ತಿರುವನು. ಹೀಗೆ 5 ಮಂದಿ ಪಾಂಡವರು ತಮ್ಮೊಳಗೆ ಬೇರೆ ಬೇರೆ ಕಾರ್ಯಗಳನ್ನು ಹಂಚಿಕೊಂಡು ದೇಶ ಪರಿಪಾಲನವನ್ನು ನಡೆಸುತ್ತಿದ್ದುದರಿಂದ ಜನರಲ್ಲಿ ಅನ್ಯೋನ್ಯ ಕಲಹವಾಗಲಿ, ಶತ್ರು ಚೋರಾದಿ ಭೀತಿಗಳಾಗಲಿ ಇಲ್ಲದೆ ಜನರೆಲ್ಲರೂ ತಮ್ಮ ತಮ್ಮ ಕರ್ಮಗಳಲ್ಲಿ ನಿರತರಾಗಿದ್ದರು.
ಸಮೃದ್ಧಿಯಾಗಿ ಮಳೆ ಸುರಿದು ದೇಶವೆಲ್ಲ ಧನಧಾನ್ಯ ಸಮೃದ್ಧಿಯುಳ್ಳದ್ದಾಗಿತ್ತು. ಹಣವನ್ನು ಬಡ್ಡಿಗೆ ಕೊಟ್ಟು ತೆಗೆಯುವುದು, ಯಜ್ಞ ಕಾರ್ಯಗಳು, ಗೋರಕ್ಷಣೆ, ಕೃಷಿ, ವಾಣಿಜ್ಯ ಮೊದಲಾದವುಗಳೆಲ್ಲ ಆ ಪಾಂಡವರ ಧರ್ಮ ಪರಿಪಾಲನದಿಂದ ಬಹಳ ತೃಪ್ತಿಕರವಾಗಿ ನಡೆಯುತ್ತಿದ್ದಿತು. ಪ್ರಜೆಗಳು ರಾಜನಿಗೆ ಕೊಡಬೇಕಾದ ಆಯಾ ವರ್ಷದ ತೆರಿಗೆಗಳನ್ನು ಸಲ್ಲಿಸಲಾರದೆ ಸಾಲವಾಗಿ ನಿಲ್ಲಿಸಿಕೊಳ್ಳುವುದಾಗಲಿ, ಬಲಾತ್ಕರಿಸಿ ಪ್ರಜೆಗಳಿಂದ ತೆರಿಗೆಗಳನ್ನು ತೆಗೆಯುವುದಾಗಲಿ, ರೋಗ ಭಯ, ಅಗ್ನಿ ಭಯಾದಿಗಳಾಗಲಿ ಯಾವುದೂ ಇಲ್ಲದೆ ಆ ಯುಧಿಷ್ಠಿರನ ಧರ್ಮ ಪರಿಪಾಲನದಿಂದ ರಾಜ್ಯವೆಲ್ಲವೂ ಯಾವಾಗಲೂ ಸುಖಮಯವಾಗಿದ್ದಿತು. ಆ ರಾಜ್ಯದಲ್ಲಿ ಕಳ್ಳರಿಂದಾಗಲಿ, ಮೋಸಗಾರರಿಂದಾಗಲಿ, ರಾಜರಲ್ಲಿ ಅನ್ಯೋನ್ಯ ಮನಸ್ತಾಪದಿಂದಾಗಲಿ, ರಾಜನ ಕಡೆಯ ಅಧಿಕಾರಿಗಳಿಂದಾಗಲಿ ಯಾರಿಗೂ ಯಾವ ತೊಂದರೆಯೂ ಇದ್ದುದಾಗಿ ಕಿವಿಗೆ ಬೀಳುತ್ತಿರಲಿಲ್ಲ. ಧರ್ಮರಾಜನ ಸಂಧಿ, ವಿಗ್ರಹ ಮೊದಲಾದ ಷಡ್ಗುಣಗಳಿಂದ ಪರಾಜಿತರಾದ ಅನೇಕ ಸಾಮಂತ ರಾಜರು ಧರ್ಮರಾಜನಿಗೆ ಪ್ರಿಯವನ್ನು ಉಂಟು ಮಾಡುವುದಕ್ಕೂ ಅವನ ಸೇವೆಗೂ ಸಿದ್ಧರಾಗಿ ತಮ್ಮ ತಮ್ಮ ಕಪ್ಪವನ್ನು ಸಲ್ಲಿಸಬೇಕೆಂದು ನಾನಾ ಬಗೆಯ ವರ್ತಕರ ಗುಂಪಿನ ನಡುವೆ ತಾವು ಕಪ್ಪ ಕಾಣಿಕೆಗಳನ್ನು ಕೈಯಲ್ಲಿ ಹಿಡಿದು ಬಾಗಿಲಲ್ಲಿ ಕಾದಿರುವರು. ಧರ್ಮದಲ್ಲಿಯೇ ನೆಲೆಗೊಂಡ ಯುಧಿಷ್ಠಿರನ ರಾಜ್ಯವು ಪುರೋವೃದ್ಧಿಯನ್ನು ಹೊಂದುತ್ತಿತ್ತು. ಕಾಮ ಲೋಭಗಳಿಗೆ ವಶರಾಗಿ ಸಿಕ್ಕಿದ ಹಾಗೆ ವೆಚ್ಚ ಮಾಡತಕ್ಕ ದುಂದುಗಾರರಿಂದ ಕೂಡ ಆ ದೇಶದ ಸಂಪತ್ತಿಗೆ ಕುಂದು ಕೊರತೆಯಿಲ್ಲದೆ ಅದರ ಐಶ್ವರ್ಯವು ಮೇಲಿಂದ ಮೇಲೆ ಅಭಿವೃದ್ಧಿ ಹೊಂದುತ್ತಿದ್ದಿತು. ರಾಜಾಧಿರಾಜನೆನಿಸಿದ ಆ ಯುಧಿಷ್ಠಿರನಾದರೂ ತಾನೇ ಚೆನ್ನಾಗಿ ಒಳಹೊಕ್ಕು ಎಲ್ಲವನ್ನು ಪರಿಶೀಲಿಸತಕ್ಕವನು, ಎಲ್ಲ ಗುಣಗಳಿಂದ ತುಂಬಿದವನು, ಎಲ್ಲವನ್ನು ತಾಳ್ಮೆಯಿಂದ ಸಹಿಸಬಲ್ಲವನು, ಎಲ್ಲಕ್ಕೂ ಮುಖ್ಯ ಪ್ರಭುವೆನಿಸಿದವನು. ಮಹಾ ಯಶಸ್ವಿಯಾದ ಅಂತಹ ಯುಧಿಷ್ಠಿರನ ಆಳ್ವಿಕೆಗೆ ಒಳಪಟ್ಟ ಆ ದೇಶದಲ್ಲಿ ಗೊಲ್ಲರು ಮೊದಲುಗೊಂಡು ಬ್ರಾಹ್ಮಣರವರೆಗೆ ಎಲ್ಲ ಪ್ರಜೆಗಳು ತಮ್ಮ ರಾಜನನ್ನು ತಮ್ಮ ತಾಯಿ ತಂದೆಗಳಿಗಿಂತಲೂ ಹೆಚ್ಚಾಗಿ ಪ್ರೀತಿಸುತ್ತಿದ್ದರು. ಇಂತಹ ಧರ್ಮರಾಜನು ಮಂತ್ರಿಗಳನ್ನು ಸಹೋದರರನ್ನು ಕರೆಸಿಕೊಂಡು ರಾಜಸೂಯ ಯಾಗವನ್ನು ಕುರಿತು ಅವರನ್ನು ಬಾರಿ ಬಾರಿಗೂ ಪ್ರಶ್ನೆ ಮಾಡಿದನು. ಆಗ ಆ ಮಂತ್ರಿಗಳೆಲ್ಲರೂ ಏಕವಾಕ್ಯದಿಂದ ಹೀಗೆಂದು ಹೇಳುವರು: ಓ ರಾಜೇಂದ್ರ, ರಾಜಸೂಯ ಯಾಗದಿಂದ ಅಭಿಷೇಕಿಸಲ್ಪಟ್ಟವನು ವರುಣನಂತೆ ಉತ್ತಮ ಪದವಿಯಲ್ಲಿ ಬೆಳಗುವನು. ರಾಜನಾದವನು ಇಂತಹ ಯಾಗದಿಂದ ಪೂರ್ಣವಾದ ಸಾಮ್ರಾಜ್ಯ ಪದವಿಯನ್ನು ಅಪೇಕ್ಷಿಸುವುದು ನ್ಯಾಯವೇ? ಅಂತಹ ಪದವಿಗೆ ಯೋಗ್ಯವಾದ ಗುಣಗಳಿಂದ ಕೂಡಿದ ನೀನು ರಾಜಸೂಯವನ್ನು ನಡೆಸುವುದಕ್ಕೆ ಇದು ತಕ್ಕ ಸಮಯವೆಂದೇ ನಿನ್ನ ಮಿತ್ರರೆಲ್ಲರ ಅಭಿಪ್ರಾಯವು. ಅದರಲ್ಲಿ ವ್ರತನಿಷ್ಠರಾದ ಋತ್ವಿಕ್ಕುಗಳು ಸಾಮಮಂತ್ರಪೂರ್ವಕವಾಗಿ 6 ಅಗ್ನಿಗಳನ್ನು ಪ್ರತಿಷ್ಠಿಸಿ ಹೋಮ ಕಾರ್ಯವನ್ನು ನಡೆಸುವರು. ಎಣೆಯಿಲ್ಲದ ಕ್ಷತ್ರಿಯ ಸಂಪತ್ತುಳ್ಳ ನಿನಗೆ ಅಂತಹ ಮಹಾಯಾಗವನ್ನು ಮಾಡುವುದಕ್ಕೆ ಇದೇ ಸಕಾಲವೆಂದು ತಿಳಿ.
ನೀನು ಯೋಚಿಸಿದಾಗಲೇ ಆ ಕಾರ್ಯವನ್ನು ನಡೆಸಬಹುದು. ಅದಕ್ಕಾಗಿ ನಿನಗೆ ಸಮಯ ನಿರೀಕ್ಷಣೆಯೇ ಬೇಕಾದುದಿಲ್ಲ. ಈ ಯಾಗವು ನಿರ್ವಿಘ್ನವಾಗಿ ಮುಗಿದ ಮೇಲೆ ಕೊನೆಗೆ ಸಾಮ್ರಾಜ್ಯಾಭಿಷೇಕವನ್ನು ಹೊಂದುವ ರಾಜನಿಗೆ ಎಲ್ಲ ಯಾಗಗಳಿಂದ ಉಂಟಾಗುವ ಫಲವು ಲಭಿಸುವುದು. ಆ ಯಾಗಕ್ಕೆ ಅಂಗಗಳಾದ ದರ್ವಿ ಹೋಮಾದಿ ಕಾರ್ಯಗಳನ್ನೆಲ್ಲ ಮುಗಿಸಿದ ಮೇಲೆ ಆ ರಾಜನು ಸರ್ವಜಿತ್ ಎಂದರೆ ಎಲ್ಲವನ್ನೂ ಜಯಿಸಿದವನೆಂಬ ಬಿರುದಿಗೆ ಪಾತ್ರನಾಗುವನು. ಓ ರಾಜೇಂದ್ರ, ಇನ್ನು ನಿನಗೆ ಚಿಂತೆ ಏಕೆ? ನಿನಗೂ ಯಾಗ ಮಾಡುವುದಕ್ಕೆ ಸಾಮರ್ಥ್ಯವುಂಟು. ನಾವೆಲ್ಲರೂ ನಿನ್ನ ಆಜ್ಞಾಧೀನರಾಗಿ ನಡೆಯಲು ಸಿದ್ಧರಾಗಿರುವೆವು. ಆ ಯಾಗವನ್ನು ನೀನು ಬಹುಶೀಘ್ರದಲ್ಲಿ ಮುಗಿಸುವೆ. ಇನ್ನು ವಿಚಾರವಿಲ್ಲದೆ ಯಾಗವನ್ನು ಆರಂಭಿಸುವುದಕ್ಕೆ ಯತ್ನಿಸು ಎಂದರು. ಹೀಗೆ ಧರ್ಮರಾಜನ ಮಂತ್ರಿಗಳು ಇಷ್ಟ ಜನರು ಬೇರೆ ಬೇರೆಯಾಗಿಯೂ ಒಟ್ಟಾಗಿಯೂ ಆ ಕಾರ್ಯಕ್ಕೆ ಪ್ರೋತ್ಸಾಹವನ್ನು ಕೊಟ್ಟರು. ಹೀಗೆ ತನ್ನ ಮಂತ್ರಿಗಳು ಸಾರವತ್ತಾಗಿಯೂ ನಿಸ್ಸಂಕೋಚವಾಗಿಯೂ ಹಿತವಾಗಿಯೂ ಹೇಳಿದ ಮಾತನ್ನು ಕೇಳಿ ಧರ್ಮರಾಜನು ತನ್ನ ಮನಸ್ಸಿನಲ್ಲಿಯೇ ಅವುಗಳನ್ನೆಲ್ಲ ಆಮೋದಿಸಿ ತನ್ನ ಸಾಮರ್ಥ್ಯವನ್ನು ಪರಿಶೀಲಿಸಿ ತನ್ನಲ್ಲಿಯೂ ತಾನು ಉಚಿತ ರೀತಿಯಲ್ಲಿ ಆಲೋಚಿಸಿ ಕೊನೆಗೆ ಆ ಯಾಗವನ್ನು ನಡೆಸಬೇಕೆಂದೇ ಮನಸ್ಸಿನಲ್ಲಿ ನಿರ್ಧರಿಸಿಕೊಂಡನು. ಆಮೇಲೆ ಆ ಯುಧಿಷ್ಠಿರನು ತಿರುಗಿ ತನ್ನ 4 ಮಂದಿ ಸಹೋದರರನ್ನು, ಸಮರ್ಥರಾದ ಋತ್ವಿಕ್ಕುಗಳನ್ನು, ಮಂತ್ರಿಗಳನ್ನು, ಪುರೋಹಿತರಾದ ಧೌಮ್ಯರನ್ನು, ವ್ಯಾಸ ಮಹರ್ಷಿಯನ್ನು ಕರೆಸಿಕೊಂಡು ಅವರೊಡನೆ ಆಲೋಚಿಸಿದನು. ವಿರಾಟ ದ್ರುಪದರು, ಸಾತ್ಯಕಿ, ಯುಧಾಮನ್ಯು, ಉತ್ತಮೌಜಸ್ಸು, ಅಭಿಮನ್ಯು, ಉಪಪಾಂಡವರು ಎಲ್ಲರನ್ನೂ ಕರೆಸಿಕೊಂಡನು. ಹೀಗೆ ಅವರೆಲ್ಲರನ್ನೂ ಸೇರಿಸಿಕೊಂಡು ಧರ್ಮರಾಜನು, ಎಲೈ ಪ್ರಿಯ ಬಂಧುಗಳೇ, ರಾಜಸೂಯವೆಂಬ ಮಹಾಯಾಗವನ್ನು ನಡೆಸಬೇಕೆಂದು ಉದ್ದೇಶವಿದೆ. ಈ ಉದ್ದೇಶವು ಹೇಗೆ ಫಲಕಾರಿಯಾಗುವುದು ಆ ಮಾರ್ಗವನ್ನು ನೀವು ತಿಳಿಸಬೇಕು. ಚಕ್ರವರ್ತಿಗಳಿಗೆ ಯೋಗ್ಯವಾದ ಆ ಮಹಾಯಾಗದಲ್ಲಿ ಅಪೇಕ್ಷೆಯುಳ್ಳ ನನಗೆ ನೀವು ತಕ್ಕ ದಾರಿಯನ್ನು ತೋರಿಸಬೇಕು ಎಂದನು. ಆಗ ಅವರೆಲ್ಲರೂ ಏಕವಾಕ್ಯದಿಂದ, ಓ ಮಹಾರಾಜ, ಇದಕ್ಕೆ ನೀನು ಯೋಚಿಸಬೇಕಾದುದೇನು? ಧರ್ಮಜ್ಞನಾದ ನೀನು ರಾಜಸೂಯವೆಂಬ ಮಹಾಯಾಗವನ್ನು ಮಾಡುವುದಕ್ಕೆ ಅರ್ಹನಾಗಿರುವೆ ಎಂದರು. ಮಹರ್ಷಿಗಳು ಋತ್ವಿಕ್ಕುಗಳು ಈ ಮಾತನ್ನು ಹೇಳಲು ಎಲ್ಲ ಸಹೋದರರು ಮಂತ್ರಿಗಳು ಅದನ್ನು ಏಕವಾಕ್ಯದಿಂದ ಆಮೋದಿಸಿದರು. ಹಾಗಿದ್ದರೂ ಧರ್ಮರಾಜನು ಬಹಳ ಪ್ರಾಜ್ಞನಾದುದರಿಂದ ಲೋಕಹಿತವನ್ನು ಉದ್ದೇಶಿಸಿ ಆ ಯಾಗವನ್ನು ಆರಂಭಿಸುವುದರಲ್ಲಿರುವ ಗುಣಾವಗುಣಗಳನ್ನು ತನ್ನಲ್ಲಿ ತಾನೇ ದೂರದೃಷ್ಟಿಯಿಂದ ಆಲೋಚಿಸಿದನು.
ಆಗ ಅವನು ತನ್ನ ಮನಸ್ಸಿನಲ್ಲಿ ಲೋಕದಲ್ಲಿ ತನ್ನ ಶಕ್ತಿಯನ್ನು, ದೇಶ ಕಾಲಗಳನ್ನು, ತನ್ನ ಆದಾಯ ವ್ಯಯಗಳನ್ನು ಚೆನ್ನಾಗಿ ವಿಮರ್ಶಿಸಿ ಕಾರ್ಯವನ್ನು ಆರಂಭಿಸುವುದೇ ಬುದ್ಧಿವಂತನ ಲಕ್ಷಣವು. ಅಂಥವನು ಎಂದಿಗೂ ವ್ಯಸನಕ್ಕೀಡಾಗನು. ಆದರೆ ತನ್ನ ಯೋಚನೆಯನ್ನು ಮಾತ್ರವೇ ನಂಬಿಕೊಂಡು ಇಂತಹ ದೊಡ್ಡ ಕಾರ್ಯವನ್ನು ಆರಂಭಿಸುವುದು ಅನುಚಿತವು ಎಂದು ಯೋಚಿಸಿ ಈ ಕಾರ್ಯನಿಶ್ಚಯವನ್ನು ಮಾಡುವುದಕ್ಕೆ ಮೊದಲು ಶ್ರೀಕೃಷ್ಣನೊಡನೆ ಆಲೋಚಿಸಿ ಅವನ ಅಭಿಪ್ರಾಯವನ್ನು ತಿಳಿಯಬೇಕೆಂದು ನಿಶ್ಚಯಿಸಿದನು. ಸಮಸ್ತ ಲೋಕಗಳಿಗೂ ಮೇಲೆನಿಸಿದವನು, ಪ್ರಮೇಯ ಸ್ವಭಾವವುಳ್ಳವನು, ಮಹಾಬಾಹುವು, ಜನ್ಮರಹಿತನು, ಸ್ವೇಚ್ಛೆಯಿಂದಲೇ ಜನ್ಮವೆತ್ತಿದವನು ಆದ ಆ ಭಗವಂತನನ್ನು ಮನಸ್ಸಿನಲ್ಲಿ ಧ್ಯಾನಿಸುತ್ತಾ, ಆ ಭಗವಂತನಿಗೆ ತಿಳಿಯದುದು ಯಾವುದೊಂದೂ ಇಲ್ಲ, ಅವನಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ, ಅವನು ಅಕ್ರಮವಾದ ಕಾರ್ಯವೊಂದನ್ನು ಸಹಿಸುವವನಲ್ಲ. ಆದುದರಿಂದ ಅವನಲ್ಲಿ ವಿಚಾರ ಮಾಡದೆ ಈ ಕಾರ್ಯವನ್ನು ಆರಂಭಿಸಬಾರದು ಎಂದು ನಿಶ್ಚಯಿಸಿಕೊಂಡು ತನ್ನ ಗುರುವಿನ ಬಳಿಗೆ ಹೇಗೋ ಹಾಗೆ ಸರ್ವಲೋಕ ಜನಕನಾದ ಶ್ರೀಕೃಷ್ಣನ ಬಳಿಗೆ ಒಬ್ಬ ದೂತನನ್ನು ಕಳುಹಿಸಿದನು. ಆ ದೂತನು ಒಡನೆಯೇ ಮಹಾವೇಗವುಳ್ಳ ಒಂದು ರಥವನ್ನೇರಿ ದ್ವಾರಕೆಯಲ್ಲಿದ್ದ ಕೃಷ್ಣನನ್ನು ಕಂಡು ಕೈಜೋಡಿಸಿ ನಿಂತು, ವಾಸುದೇವ, ನಮ್ಮ ರಾಜನಾದ ಯುಧಿಷ್ಠಿರನು ತನ್ನ ಎಲ್ಲ ಸಹೋದರರೊಡನೆಯೂ ವ್ಯಾಸ, ಧೌಮ್ಯ, ವಿರಾಟ, ದ್ರುಪದಾದಿಗಳೊಡನೆಯೂ ನಿನ್ನ ದರ್ಶನಕ್ಕಾಗಿ ನಿರೀಕ್ಷಿಸುತ್ತಿರುವನು ಎಂದನು. ಓ ಜನಮೇಜಯರಾಜ, ಇಂದ್ರಸೇನನೆಂಬ ಆ ದೂತನು ಈ ಮಾತನ್ನು ತಿಳಿಸಿದೊಡನೆ ಕೃಷ್ಣನು ತನ್ನ ದರ್ಶನಕ್ಕಾಗಿ ನಿರೀಕ್ಷಿಸುತ್ತಿರುವ ಧರ್ಮರಾಜನನ್ನು ಕಾಣಲು ಅವನಿಗಿಂತಲೂ ಹೆಚ್ಚು ಆತುರವುಳ್ಳವನಾಗಿ ಪ್ರಯಾಣಕ್ಕೆ ಸಿದ್ಧನಾದನು. ತನ್ನ ಪ್ರಯಾಣ ವೃತ್ತಾಂತವನ್ನು ತಂದೆಯಾದ ವಸುದೇವನಿಗೂ ತನ್ನ ಮಿತ್ರರಿಗೂ ತಿಳಿಸಿ ಅವರ ಅನುಮತಿಯನ್ನು ಪಡೆದು ಆ ದೂತನೊಡನೆಯೇ ರಥವನ್ನೇರಿ ಅನೇಕ ದೇಶಗಳನ್ನು ದಾಟಿ ಇಂದ್ರಪ್ರಸ್ಥದಲ್ಲಿ ಧರ್ಮರಾಜನ ಬಳಿಗೆ ಬಂದನು. ಕೃಷ್ಣನನ್ನು ಕಂಡೊಡನೆ ಧರ್ಮರಾಜನು ಭೀಮನು ತಂದೆಯಂತೆ ಅವನನ್ನು ಪೂಜಿಸಲು ಕೃಷ್ಣನು ಅವರನ್ನು ಸಹೋದರ ಪ್ರೀತಿಯಿಂದ ಆದರಿಸಿ ಅಲ್ಲಿಂದ ಹೊರಟು ಅತ್ತೆಯಾದ ಕುಂತಿಯನ್ನು ಕಂಡನು. ಆಮೇಲೆ ಅರ್ಜುನನನ್ನು ಕಂಡು ತನಗೆ ಪರಮಾಪ್ತನಾದ ಅವನೊಡನೆ ಸಂತೋಷದಿಂದ ಸ್ವಲ್ಪ ಹೊತ್ತು ವಿನೋದಿಸಿದನು. ನಕುಲ ಸಹದೇವರು ಅವನನ್ನು ಆಚಾರ್ಯನಂತೆ ಭಾವಿಸಿ ಪೂಜಿಸಿದರು. ಹೀಗೆ ಕೃಷ್ಣನು ಎಲ್ಲರನ್ನೂ ಕಂಡುಬಂದು ಉಚಿತಾಸನದಲ್ಲಿ ಕುಳಿತು ವಿಶ್ರಾಂತಿಯನ್ನು ತೆಗೆದುಕೊಂಡ ಮೇಲೆ ಸಮಯವನ್ನು ನೋಡಿ ಧರ್ಮರಾಜನು ಅವನಲ್ಲಿಗೆ ಬಂದು ತನ್ನ ಉದ್ದೇಶವನ್ನು ಹೀಗೆಂದು ತಿಳಿಸಿದನು. ಕೃಷ್ಣ, ಈಗ ನಾನು ರಾಜಸೂಯವೆಂಬ ಯಾಗವನ್ನು ನಡೆಸಬೇಕೆಂದು ಕೋರುವೆನು. ಆದರೆ ಅದು ಬರೀ ಇಚ್ಛಾಮಾತ್ರದಿಂದಲೇ ನಡೆಯತಕ್ಕ ಕಾರ್ಯವಲ್ಲ. ಕಾರ್ಯವು ಹೇಗೆ ನಡೆಯಬೇಕು ಅದನ್ನು ನೀನು ಬಲ್ಲೆ. ಯಾವನಿಗೆ ಎಲ್ಲವೂ ಸಾಧ್ಯವೋ, ಯಾವನು ಎಲ್ಲರಲ್ಲಿಯೂ ಪೂಜಿಸಲ್ಪಡುವನು, ಯಾವನು ರಾಜರಿಗೆಲ್ಲ ರಾಜನಾಗಿ ಸರ್ವೇಶ್ವರನೆನಿಸಿಕೊಂಡಿರುವನು, ಅಂತಹ ರಾಜನೇ ರಾಜಸೂಯ ಯಾಗವನ್ನು ನಡೆಸುವುದಕ್ಕೆ ಅರ್ಹನು. ಅಂತಹ ಮಹಾಯಾಗವನ್ನು ನಡೆಸುವುದು ಈಗ ನನಗೆ ಸಾಧ್ಯವೆಂದು ಈ ನನ್ನ ಮಿತ್ರರೆಲ್ಲರೂ ನನ್ನನ್ನು ಪ್ರೋತ್ಸಾಹಿಸುತ್ತಿರುವರು. ಕೃಷ್ಣ, ಈ ವಿಷಯದಲ್ಲಿ ನನಗೆ ದೃಢ ನಿಶ್ಚಯ ಉಂಟಾಗಬೇಕಾದರೆ ನಿನ್ನ ಮಾತಿನಿಂದಲೇ ಉಂಟಾಗಬೇಕು. ಮಂತ್ರಿಗಳಲ್ಲಿ ಕೆಲವರು ಕೇವಲ ಸ್ನೇಹಭಾವದಿಂದಲೇ ಮಾತಾಡುತ್ತಾ ಮುಂದಿನ ಕಷ್ಟಗಳನ್ನು ಯೋಚಿಸಿ ನೋಡಲಾರರು. ಬೇರೆ ಕೆಲವರು ತಮ್ಮ ಪ್ರಯೋಜನವನ್ನು ದೃಷ್ಟಿಯಲ್ಲಿಟ್ಟು ಪ್ರಿಯ ವಾಕ್ಯಗಳನ್ನೇ ಆಡುವರು. ಬೇರೆ ಕೆಲವರು ತಮಗೆ ಯಾವುದು ಉಚಿತವೋ ಅದೇ ಮತ್ತೊಬ್ಬರಿಗೂ ಸಮ್ಮತವೆಂದು ಭಾವಿಸುವರು. ಒಂದು ಕಾರ್ಯಾಲೋಚನೆಯಲ್ಲಿ ಕೊಡತಕ್ಕ ಅಭಿಪ್ರಾಯಗಳೆಲ್ಲವೂ ಹೀಗೆಯೇ ನಾನಾ ವಿಧಗಳಾಗಿರುವವು. ನೀನಾದರೂ ಇಂತಹ ಕಾರಣಗಳೊಂದನ್ನು ಲಕ್ಷಿಸದೆ ಕಾಮಕ್ರೋಧಗಳನ್ನು ಬಿಟ್ಟು ಲೋಕಕ್ಕೆ ಯಾವುದು ಹಿತವೋ ಮತ್ತು ಅವರವರಿಗೆ ಯಾವುದು ಯೋಗ್ಯವೋ ಅದನ್ನೇ ಯಥಾವತ್ತಾಗಿ ತಿಳಿಸತಕ್ಕವನು. ಆದುದರಿಂದ ಈ ವಿಚಾರದಲ್ಲಿ ನಿನ್ನ ಅಭಿಪ್ರಾಯವನ್ನು ನನಗೆ ತಿಳಿಸಬೇಕು ಎಂದನು. ಇದು 13ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.